ಶಾಸಕ ಮುನಿರತ್ನ ಆಡಿಯೋ ಕೇಳಿಸಿಕೊಂಡಿಲ್ಲ, ಕೇಳಿ ನೋಡದೆ ಇರೋದರ ಬಗ್ಗೆ ಮಾತನಾಡೋದು ಸರಿಯಲ್ಲ. ಮುನಿರತ್ನ ವಿಚಾರದಲ್ಲಿ ಪ್ರತಿಕ್ರಿಯೆಯನ್ನ ನೀಡದೆ ನುಣುಚಿಕೊಂಡಿದ್ದಾರೆ ಮಾಜಿ ಸಂಸದೆ ಸುಮಲತಾ. ಪ್ರಕರಣದ ಬಗ್ಗೆ ಮಾಹಿತಿ ತಿಳಿದು ನಂತರ ಮಾತನಾಡ್ತೇನೆ, ಈಗಲೇ ಏನೂ ಪ್ರತಿಕ್ರಿಯೆ ಕೊಡಲ್ಲ ಅಂತ ಮಾಜಿ ಸಂಸದೆ ಸುಮಲತಾ ಹೇಳಿದ್ದಾರೆ.
ಆಡಿಯೋ ಒಕ್ಕಲಿಗರ ಮೇಲೆ
ಹೆಣ್ಮಕ್ಳ ಮೇಲೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಮೇಡಮ್.
ನಾನು ಕೇಳದೆ ಇರೋದು, ನೋಡದೆ ಇರೋದ್ ಬಗ್ಗೆ ಕಮೆಂಟ್ ಮಾಡೋದು ಸರಿ ಹೋಗಲ್ಲ, ಯಾಕಂದ್ರೆ ತಪ್ಪಾಗತ್ತೆ. ಅದ್ರ ಬಗ್ಗೆ ಮಾಹಿತಿ ಏನಾದ್ರು ಸಿಕ್ಕಿದ್ರೆ ಆಮೇಲೆ
ಮೇಡಮ್, ಆಡಿಯೋ ಒಕ್ಕಲಿಗರ ಮೇಲೆ
ಹೆಣ್ಮಕ್ಳ ಮೇಲೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಮೇಡಮ್.
ನಾನು ಕೇಳದೆ ಇರೋದು, ನೋಡದೆ ಇರೋದ್ ಬಗ್ಗೆ ಕಮೆಂಟ್ ಮಾಡೋದು ಸರಿ ಹೋಗಲ್ಲ, ಯಾಕಂದ್ರೆ ತಪ್ಪಾಗತ್ತೆ. ಅದ್ರ ಬಗ್ಗೆ ಮಾಹಿತಿ ಏನಾದ್ರು ಸಿಕ್ಕಿದ್ರೆ ಆಮೇಲೆ
ಮೇಡಮ್, ಆಡಿಯೋ ಒಕ್ಕಲಿಗರ ಮೇಲೆ
ಹೆಣ್ಮಕ್ಳ ಮೇಲೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಮೇಡಮ್.
ನಾನು ಕೇಳದೆ ಇರೋದು, ನೋಡದೆ ಇರೋದ್ ಬಗ್ಗೆ ಕಮೆಂಟ್ ಮಾಡೋದು ಸರಿ ಹೋಗಲ್ಲ, ಯಾಕಂದ್ರೆ ತಪ್ಪಾಗತ್ತೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.